ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಅಗದಿ ಶಕ್ತಿಶಾಲಿ ಶಕ್ತಿಶಾಲಿಯಾದಂಥದ್ದು ಏನು ರೀ, ರೋಗ ನಿರೋಧಕ ಶಕ್ತಿ ಹೆಚ್ಚಕ್ಕೆ ಹೆಚ್ಚೋದು ಏನು ರೀ, ಹಾರ್ಮೋನ್ಸ್ ಸಮಸ್ಯೆ ಇದ್ರೆ ಉಪಯೋಗ ಉಪಯೋಗ ಆಕೈತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಏನು ರೀ. ಅಂಥದ್ದು ಒಂದು ಅದ್ಭುತವಾದಂಥ ಒಂದು ಸಿಹಿ ತಿಂಡಿದು, ಸಿಹಿ ತಿಂಡಿ. ಅದಕ್ಕೆ ನಮಗೆ ಅಂಟಿನ ಮಠ ಅಂತ ಹೆಸರು ಬರ್ತೈತಿ. ಅದು ಅಂಟಿನ ಉಂಡೆ ಮಾಡೋದ್ರಿಂದ ಅಂಟಿನ ಉಂಡೆ ಮಾಡ್ತಿದ್ರು. ನಮ್ಮ ಅಜ್ಜ ಮಾಡ್ತಿದ್ದ ಯಾವಾಗ ನಮ್ಮ ಕಾಲಕ್ಕೆ ಎಲ್ಲ ಅದು ಯಾವಾಗ ಕಾಲಕ್ಕೆ ಮಾಡ್ತಿದ್ರು ಅದನ್ನು. ಅಂಟಿನ ಉಂಡೆ ಮಾಡ್ತಿದ್ರಂತ ನಮಗೆ ಗೊತ್ತಿಲ್ಲ, ನಾವು ಮಾಡೋಕ್ಕೂ ಬರೋದಿಲ್ಲ ಏನು ರೀ. ಹಂಗೆ ಅವಾಗ ಮಾಡ್ತಿದ್ರಂತ. ಅದ್ರದ್ದು ಒಂದು ಅದ್ಭುತವಾದಂಥ ಸಿಹಿ ತಿಂಡಿ, ಸಿಹಿ ಲಾಡು, ಲಡ್ಕಿ ಉಂಡೆ ಅಂತಾರಲ್ಲ ಆ ಥರದ್ದು ಲಾಡು, ಒಂದು ಸಿಹಿ, ಇದು ಸಿಹಿ ಪದಾರ್ಥ ಇದು. ಅದಕ್ಕೆ ನಮ್ಮ ಮಹಾಶಿವಯೋಗಿ ಶಿವಪ್ಪಯ್ಯ ಅಂತ ಏನದನ, ನೀವು ಸ್ವೀಟ್ ಹಂಚ್ಕೊಂತ ಹೋಗ್ರಿ, ನಿಮಗೂ ಒಳ್ಳೇದಾಗತ್ತೆ ಅಂತ ಹೇಳ್ಯಾನ. ಈಗ ನಮ್ಮ ಅಣ್ಣನ ಮಗ ಸ್ವೀಟ್ ಅಂಗಡಿ ಇಟ್ಟಾನ, ಮಾಡ್ಕೊಂತ ಹೊಂಟಾನ. ಕರದಂಟಿನ ಅಂಟು ಫೇಮಸ್ ಅಲ್ಲ, ಅಮೀನ್ಗಡದ ಅಂಟು ಫೇಮಸ್ ಅಂಟದು ಏನು ರೀ. ಇವು ಕಲಬುರ್ಗಿ ಕಲ್ತಾನ ಯಾರು ಗೋಕಾಕದವ, ಗೋಕಾಕದವ ನಮ್ಮ ಮನೆಗೆ ಕಲ್ತು ಹೋಗ್ಯಾನೆ. ನಾನು ಸಣ್ಣವಿದ್ದಾಗ ಎತ್ಕೊಂಡೆ ನಾನು ಚನ್ನಬಸಪ್ಪ ಅಂಥೇಳಿ, ಅವ ಗೋಕಾಕದ ಚನ್ನಬಸಪ್ಪ ಅಂತ ಕಲಬುರ್ಗಿ ಚನ್ನಬಸಪ್ಪ ಎತ್ಕೊಂಡೆ ನಾನು. ಅಲ್ಲಿಂದ ಅಮೀನಗಡ ಅಂಥೇಳಿ ಧಾರವಾಡದಾಗ ಅದನ, ಅವನು ಎತ್ಕೊಂಡಾನ. ನನ್ನ ಗುರಪ್ಪ ಅಂಥೇಳಿ ಇದ್ದವ. ಇವು ಚಂದ್ರಶೇಖರ ಅಪ್ಪ ಚಂದ್ರಶೇಖರ್ ಅಂಥೇಳಿ ಈಗ ಕೋಲ್ಡ್ ಡ್ರಿಂಕ್ಸ್ ಅಂಗಡಿ ತೆಗೆದಾರ ಅವರು, ಅಂಗಡಿ ಮಾಡ್ಯಾರ ಕೋಲ್ಡ್ ಡ್ರಿಂಕ್ಸ್ ಅಂಗಡಿನ ಅವರು ಅಪ್ಪ. ನಾ ಹೇಳೋದು, ನಾನು ಸಣ್ಣವ ಇದ್ದೆ, ನಾನು ನಾನು ಅಗದಿ ಮೈನರ್ ಇದ್ದೆ. ಅವಾಗ ಎತ್ಕೊಂಡು ಸಣ್ಣ ಕೂಸು ನಾನು ಎತ್ಕೊಂಡು ಇದು ಮಾಡ್ತಿದ್ದೆ ನಾನು. ಅವ ಹೇಳಿದ್ದ, ಅವ ಅಜ್ಜ ಹೇಳಿದ್ದ ನನಗೆ ಗೊತ್ತು. ಅಂಥ ಅದ್ಭುತವಾದಂಥ ಒಂದು ಲಾಡು, ಲಾಡು ಬಗ್ಗೆ, ಉಂಡೆ ಬಗ್ಗೆ, ಅಂಟಿನ ಉಂಡೆ ಬಗ್ಗೆ ನಿಮಗೆ ಮಾಹಿತಿ ಹೇಳ್ತೀನಿ ನಾನು. ಅದ್ಭುತವಾದಂಥ ಮಾಹಿತಿ ಹೇಳ್ತೀನಿ. ಮತ್ತು ಇದನ್ನು ಇದನ್ನು ಅಗದಿ ಉಪಯೋಗ ತಗೊಂಡು ಏನು ರೀ ತೊಗೋಬೇಕಂತೇಳಿ ನಿಮ್ಮನ್ನು ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನು ರೀ.
ಏನಪ್ಪ ಅಂದರೆ ಇದಕ್ಕೆ ಏನೇನು ಬೇಕಪ್ಪ, ಏನೇನು ಪದಾರ್ಥ ಬೇಕು ಅಂದ್ರೆ ಬಿಳಿ ಎಳ್ಳು, ಕರಿ ಎಳ್ಳು, ಕರಿ ಜೀರಿಗೆ ಅಂತ ಸಿಗ್ತೈತಿ ಅದು, ಕಡಲೆ ಬೀಜ, ಕಡಲೆ ಬೀಜ ಅಂದ್ರೆ ನೆಲಗಡಲೆ ಬೀಜ ಅವು, ಸಾವಯವ ಬೆಲ್ಲ ಅಥವಾ ಕಪ್ಪು ಬೆಲ್ಲ ಅಂತಾರಲ್ಲ, ಸಾವಯವ ಬೆಲ್ಲ, ನುಗ್ಗಿ ಪೌಡರ್, ನುಗ್ಗಿ ತಪ್ಪಲ ಪೌಡರ್, ಆನಂತರ ಬದಾಮು, ಬದಾಮು ಅಂತ ಬರ್ತೈತೆ, ಬದಾಮು ನೋಡಿರಲ್ಲ, ಬದಾಮು ಪೌಡರ್, ಸೋಂಪು ಕಾಳು ಪೌಡರ್, ಸ್ವಲ್ಪ ಒಂದು ಸ್ವಲ್ಪ ಪ್ರಮಾಣ ಇವು ಎಲ್ಲ ನೂರು ನೂರು ಗ್ರಾಮ್ ತೊಗೊಂಡ್ರಪ್ಪ ಅಂದ್ರೆ ಇದನ್ನು ಒಂದು ಇಪ್ಪತ್ತೈದು ಗ್ರಾಮ್ ತೊಗೊರಿ. ಏನು ಅಶ್ವಗಂಧ, ಜ್ಯೇಷ್ಠ ಮಧು ಚೂರ್ಣ, ಅಶ್ವಗಂಧ ಚೂರ್ಣ ಇಪ್ಪತ್ತೈದು ಗ್ರಾಮು, ಇಪ್ಪತ್ತೈದು ಗ್ರಾಮು ಜ್ಯೇಷ್ಠ ಮಧು ಏನು ರೀ, ಇಪ್ಪತ್ತೈದು ಗ್ರಾಮು ಶುಂಠಿ, ಶುಂಠಿ ಶುಂಠಿ ಪೌಡರ್ ಅಂತೀವಲ್ಲ ಅದು, ಅಥವಾ ಶುಂಠಿ ಚೂರ್ಣ. ಪೌಡರ್ ಅಂದ್ರೆ ಒಂದೇ, ಚೂರ್ಣ ಅಂದ್ರೆ ಒಂದೇ. ಚೂರ್ಣ ಅಂತ ಆಯುರ್ವೇದಿಕ್ ಭಾಷೆದಾಗ ಅಂತಾರೆ, ಪೌಡ್ರ್ ಅಂತೇಳಿ ಇಂಗ್ಲೀಷ್ ಭಾಷೆದಾಗ ಅಂತಾರೆ, ಅಂತೀವಿ ನಾವು. ಎಳ್ಳು ಹೇಳಿರಿ, ಎಳ್ಳು ತೊಗೋತೀರಿ, ಎಳ್ಳು ಕರಿ ಎಳ್ಳು, ಬಿಳಿ ಎಳ್ಳು, ಎಳ್ಳು ತೊಗೊತೀರಿ. ಕರಿಜೀರಿಗೆ, ಕರಿಜೀರಿಗೆ ಎಷ್ಟು ತೊಗೋಬೇಕಪ್ಪ ಅಂದ್ರೆ ಇವನ್ನ ಎಳ್ಳು, ಬಿಳಿ ಎಳ್ಳು, ಕರಿ ಎಳ್ಳು, ಬಿಳಿ ಎಳ್ಳು ಸೇರಿ ಒಂದೊಂದು ನೂರು ಗ್ರಾಮ್ ತೊಗೊಂಡ್ರಪ್ಪ ಅಂದ್ರೆ ಇದನ್ನು ಐವತ್ತು ಗ್ರಾಮ್ ತೊಗೋರಿ. ಕಡಲೆ ಬೀಜ ಒಂದು ನೂರು ಗ್ರಾಮ್ ತೊಗೋರಿ. ಕಪ್ಪು ಬೆಲ್ಲ ಅಥವಾ ಸಾವಯವ ಬೆಲ್ಲ, ಇವು ಇವೆಲ್ಲ ಸೇರಿಸಿ ಎಷ್ಟಾಗತ್ತೆ ಅಷ್ಟು ಹಾಕ್ಬೇಕದು. ನೂರು ಗ್ರಾಮ್ ಹೆಂಗೆ ಬರ್ತೈತಲ್ಲ, ನುಗ್ಗಿ ಪೌಡರು, ಬಾದಾಮಿ ಪುಡಿ ಪೌಡರು, ಸೋಂಪು ಕಾಳು ಪೌಡರು, ಇವನ್ನೆಲ್ಲ ಸೇರಿಸಿ ಅಶ್ವಗಂಧದ ಪೌಡರು ಸ್ವಲ್ಪ ಒಂದು ಒಂದು ಇಪ್ಪತ್ತೈದು ಗ್ರಾಮು ಅಶ್ವಗಂಧದ ಪೌಡರು, ಸ್ವಲ್ಪ ಒಂದು ಹತ್ತು ಗ್ರಾಮು, ಹದಿನೈದು ಗ್ರಾಮು, ಹತ್ತು ಹದಿನೈದು ಗ್ರಾಮು ಜ್ಯೇಷ್ಠ ಮಧು ಪೌಡರು, ಒಂದು ಹತ್ತು ಹದಿನೈದು ಗ್ರಾಮು ಶುಂಠಿ ಪೌಡರು, ಇವನ್ನೆಲ್ಲ ಹಾಕಿ ಒಂದು ಲಾಡು ತಯಾರು ಮಾಡ್ತೀರಿ. ಎಷ್ಟಂದ್ರೆ ಎಷ್ಟು ಗಾತ್ರ ತೆಗಿಬೇಕು, ಒಂದು ಲಿಂಬೆಕಾಯಿ ಗಾತ್ರ ತೆಗಿಬೇಕು. ಪೌಡ್ರ್ ಮಾ ಉಂಡೆ ಮಾಡಬೇಕು, ಲಡ್ಕಿ ಉಂಡೆ ಮಾಡ್ತಾರಲ್ಲ, ನಿಂಬೆಹಣ್ಣಿನ ಗಾತ್ರದ್ದು ಮಾಡಬೇಕು. ಮಾಡಿ ಅದನ್ನು ದೇಶಿ ಹಸುವಿನ ಹಾಲು ಜೊತೆಗೆ ತೊಗೊಂಡ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿಂದು ದೇಶಿ ಹಸುವಿನ ಹಾಲು ಸೇವನೆ ಮಾಡಿ ಕುಡಿದ್ರೆ ಅಂದ್ರೆ ಅದ್ಭುತವಾಗಿ ಕೆಲಸ ಕೊಡ್ತೀರಿ. ಒಂದು ಹತ್ತು ನೋವಿನ ಮಾತ್ರೆಗೆ ಸಮಾನ ಇದು ಒಂದು ಲಾಡು. ಏನು ಇದಕ್ಕೆ ಏನೇನಾಗತ್ತಪ್ಪ ಅಂದ್ರೆ ಮೂಳೆಗಳು ಬಲಗೊಳ್ಳುತ್ತವೆ. ನಿಮ್ಮ ಮೂಳೆ ಅಗದಿ ಸ್ಟ್ರಾಂಗ್ ಆಕ್ಕವು, ಮೂಳೆಗಳು ಸ್ಟ್ರಾಂಗ್ ಆಕ್ಕವು. ಮಂಡಿ ನೋವು, ಬೆನ್ನು ನೋವು ಏನಾರು ಇದ್ರೆ ಕಡಿಮೆ ಆಗತ್ತೆ. ರಕ್ತ ಸಂಚಾರ ಸರಳ ಆಗತ್ತೆ. ನರ ದೌರ್ಬಲ್ಯ ಏನಾರು ಇದ್ರೆ ಅದು ಕಡಿಮೆ ಆಗತ್ತೆ. ರಕ್ತ ಹೆಪ್ಪುಗಟ್ಟಿ ಎಲ್ಲರ ಅಲ್ಲಿಟ್ಟು ಇಲ್ಲಿಟ್ಟು ನಿಂದಿರುತ್ತೆ, ರಕ್ತ ಕೆಟ್ಟಿರ್ತದೆ, ಅದು ಅದು ಕಡಿಮೆ ಆಗತ್ತೆ. ಹಾರ್ಮೋನ್ಸ್ ಸಮಸ್ಯೆ ಏನಾರು ಇದ್ರಂದ್ರೆ ಅದು ಹೆಚ್ಚು ಕಡಿಮೆ ಆಕ್ಯಂತಂದ್ರೆ, ಹಾರ್ಮೋನ್ಸ್ ಹೆಚ್ಚು ಕಡಿಮೆ ಆಕ್ಯಂತಂದ್ರೆ ಅದು ಸಹಿತ ನಿಂತಿರುತ್ತೆ. ಈಗ ಉಪಯುಕ್ತ ಆಗುತ್ತೆ ಅದ್ರಾಗ ಹಾರ್ಮೋನ್ ಸಮಸ್ಯೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಎಲ್ಲದಕ್ಕಿಂತ ಜಾಸ್ತಿ ಯಾವುದಪ್ಪ ಅಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಅಗದಿ ಶಕ್ತಿಶಾಲಿಯೇ ಸಿಹಿ ತಿಂಡಿ ಇದು, ಸಿಹಿ ಉಂಡೆ ಏನು ಉಂಡೆ, ಅಂಟಿನ ಉಂಡೆ ಈ ಸ್ವೀಟು. ಇದನ್ನು ತಿಂದು ಮ್ಯಾಗ ದೇಶಿ ಹಸುವಿನ ಹಾಲು, ನಾಟಿ ಹಸುವಿನ ಹಾಲು ಒಂದು ಗ್ಲಾಸ್ ಕುಡಿದ್ರಪ್ಪ ಅಂದ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆ ನಾಟಿ ಹಸುವಿನ ಹಾಲಿಗೆ ಒಂದು ಒಂದು ಗ್ಲಾಸ್ ಹಾಲಿಗೆ ಒಂದು ಟೇಬಲ್ ಚಮಚೆ ಅದರದ ದೇಶಿ ಹಸುವಿನ ನಾಟಿ ಹಸುವಿನ ತುಪ್ಪ ಒಂದು ಗ್ಲಾಸ್, ಅದಕ್ಕೆ ಒಂದು ಚಮಚೆ ಟೇಬಲ್ ಚಮಚೆ, ಒಂದು ಗ್ಲಾಸ್ ಹಾಲಿಗೆ ಒಂದು ಟೇಬಲ್ ಚಮಚೆ ಅದು ತುಪ್ಪ ಹಾಕ್ಕೊಂಡು ಕುಡಿದ್ರಪ್ಪ ಅಂದ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಏನು ರೀ ಅದ್ಭುತವಾಗಿ ಅಂದ್ರೆ ಅದ್ಭುತವಾಗಿ ಅಷ್ಟು ಆರೋಗ್ಯಯುತವಾಗಿ ನೀವು ಏನು ಮಾಡಲಿ ನಾನು ಅನ್ನುವಂಗೆ ಅಷ್ಟು ಅಗದಿ ಆರೋಗ್ಯಪೂರ್ಣವಾಗಿ ಕೆಲಸ ಮಾಡ್ತಿದ್ದು. ಆರೋಗ್ಯಪೂರ್ಣವಾಗಿ ಇರೋ ಜೀವನ ನಡೆಸುವಾಗ ಹಂಗೆ ಹಂಗೆ ಆಗುವಂಗೆ ಕೆಲಸ ಮಾಡುತ್ತಿದ್ದು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದ್ರ ಸೇವನೆಯಿಂದ ಯಾವ ಥರದ ಅಡ್ಡ ಪರಿಣಾಮ ಇಲ್ಲ, ಯಾವುದು ನೋ ಸೈಡ್ ಎಫೆಕ್ಟ್, ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ದಯವಿಟ್ಟು ಇದನ್ನು ಮಾಡಿ ಉಪಯೋಗ ತೊಗೊಬೇಕಂತೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಮತ್ತೆ ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.